ಇನ್ನ 100 ವರ್ಷ ಹೋದ್ರು ಈ ಕ್ರೇಜು ಈ ರೇಜು ಯಾವನ್ಗೂ ಬರಲ್ಲ, ಯಾರು ಬರಕ್ಕಾಗಲ್ಲ. ಈ ಫಿಲಮ್ ಅಲ್ಲಿ ಲಾಸ್ಟ್ ಅಲ್ಲಿ ಹಿಂಗ್ appu ಬಾಸ್ ಬಂದ್ರು, ಅದೇ ತರ ರಿಯಲ್ ಲೈಫ್ ಅಲ್ಲಿ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ಆದ್ರೆ ಏನು ಮಾಡಕ್ಕಾಗಲ್ಲ, appu ಬಾಸು ಜೊತೆಗಿರೋದ ಜೀವ ಎಂದಿಗಿಂತ ಜೀವ ಅಂತ. ಜೈ appu ಬಾಸ್.
ಈ ಸಿನಿಮಾ ಕ್ಲೈಮ್ಯಾಕ್ಸ್ ಅಲ್ಲಿ ಬರೋ ತರ ಒಂದೇ ಒಂದ್ಸಲ ಎದ್ದು ಬಂದ್ಬಿಡಿ ಬಾಸ್, ಕೋಟ್ಯಾಂತರ ಜನ ಕಾಯ್ತವ್ರೆ ನಿಮ್ಗೋಸ್ಕರ.
ಅಣ್ಣ, ರಾಜವಂಶದ ಅಭಿಮಾನಿಗಳು ನ್ಯೂಟನ್ಗೆ ಚಾಲೆಂಜ್ ಮಾಡ್ಬಿಟ್ಟವ್ರೆ. ನ್ಯೂಟನ್ ಆಪಲ್ನ ಕೆಳಗಿಟ್ಕೋಬೇಕು, ಗ್ರಾವಿಟಿಗೆ ಚಾಲೆಂಜು. ಪಿಕ್ಚರ್ ರಿಲೀಸ್ ಆದಾಗಿಂದ ಎಂಡ್ ಆಗೋವರೆಗೂ ಹೂವು ಮೇಲೆ ಹೋಗಿದ್ದು ಕೆಳಗಡೆ ಬರ್ತಾನೆ ಇಲ್ಲ, ಆ ಲೆವೆಲ್ಗೆ ಹೂವು ಹಾಕವ್ರೆ. ಈ ಥರ ಎಲ್ಲ ದಾಖಲೆ ಮಾಡೋಕ್ಕೆ ರಾಜವಂಶ ಅಭಿಮಾನಿಗಳಿಂದ ಮಾತ್ರ ಸಾಧ್ಯ. ಜೈ appu ಬಾ.
ಫುಲ್ ಕಂಪ್ಲೀಟ್ ಆಗಿದೆ ಸರ್ ಅದು. Thanks sir. ಎಲ್ಲರೂ ಬಂದು ಕಾಲೇಜ್ ಹುಡುಗರು ದಯವಿಟ್ಟು ಬಂದು ನೋಡಿ, ಎಂಟರ್ಟೈನ್ಮೆಂಟ್ ಸಕ್ಕತ್ತಾಗಿರುತ್ತೆ.
ಸರ್, ಕ್ವಾಲಿಟಿ ಬಗ್ಗೆ ಹೇಳೋದಾದ್ರೆ?
ಸರ್, ಕ್ವಾಲಿಟಿ ಸೌಂಡ್ಸು ಅವಾಗ ಏನು ನೋಡಿದ್ವಿ ಅದಕ್ಕೆ ಸ್ವಲ್ಪ ಇನ್ನೂ ಹೈ ಕ್ವಾಲಿಟಿ ಚೆನ್ನಾಗಿ ಕೊಟ್ಟಿದ್ದಾರೆ. ಕಾಲೇಜ್ ಹುಡುಗರುಗಳು ಎಲ್ಲರೂ ಬಂದು ದಯವಿಟ್ಟು ಬಂದು ನೋಡ್ರಿ. ಯಾಕಂದ್ರೆ ಇವಾಗ ನಿಮ್ಗೆ ಎಕ್ಸಾಮ್ ಟೈಮ್ಸು, ಸೊ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡ್ ಬಂದು ನೋಡಿ. ಯಾಕಂದ್ರೆ ಇನ್ನೊಂದು 2 ತಿಂಗಳು KRG ನೀವೇ ಹೇಳಿ ಬಂದು ಸಿನಿಮಾನ ಇನ್ನೊಂದು 2 ತಿಂಗಳು ಮಾಡ್ಸೋದಿಕ್ಕೆ. ಏತಕ್ಕಂದ್ರೆ 14 ವರ್ಷದ ಕೆಳಗೆ ನಾವು ನೋಡಿದ್ವಿ ಸರ್, ಅವಾಗ ನಾವು ಎಂಟರ್ಟೈನ್ಮೆಂಟ್ ಮಾಡಿದ್ವಿ. ಇಲ್ಲಿ ಯಾರು ನೋಡಿರಲಿಲ್ಲ ಈಗಿನ ಚಂದ್ರಲ್ಲಿ, ಅದಕ್ಕೆ ಬಂದು ನೋಡೋಕೆ.
Appu forever.
Appu ಬಾಸ್ಗೆ, appu ಬಾಸ್ಗೆ, appu ಬಾಸ್ಗೆ, appu ಬಾಸ್ಗೆ.
ಸರ್ ಹೇಗೆ?
ಸೂಪರ್.
ಸರ್ ಹೇಗೆ ಸರ್? ಸರ್ ಹೇಗೆ?
ಬಾಸ್ ಪವರ್ ಸ್ಟಾರ್ಗೆ.
ದೇವ್ರು ಮತ್ತೆ ಬಂದವ್ರೆ, ದರ್ಶನ ಮಾಡ್ಕೊಂಡೋಗ್ರಿ.
ಸರ್ ಹೇಗೆ ಸರ್?
ಸೂಪರ್. ಹೇಳಿ ಸರ್.
14 ಇಯರ್ಸ್ ಆದ್ಮೇಲೆ ನೋಡಿದ್ರಲ್ಲ, ಹೇಗೆ ಅನ್ಸುತ್ತೆ?
ಮತ್ತೆ ಅಥವಾ 14 ವರ್ಷ ಬಿಟ್ಟು ಬಂದಿರೋದು. ನಾನು ಟೆಂತಲ್ಲಿ ಇದ್ದಾಗ ನೋಡಿ, ಆಫ್ಟರ್ 14 ಇಯರ್ಸ್. ಹೌದು ಸರ್.
ಇವಾಗ ನೋಡಿದಾಗ ಏನಂತ ಅದೇ?
ಅದೇ ಫೀಲು, ಅದೇ ಸೇಮು. ಇದು ಡಬಲ್ ಇನ್ನೂ ಜಾಸ್ತಿ ಇದೆ ಇದು.
ಸರ್ ಹೇಗೆ ಅನ್ಸುತ್ತೆ?
ಸರ್, ಬಾಸ್ ಮೂವಿ ಯಾವಾಗ ಮಾಡಿದ್ರು 100 ಡೇಸ್ ಫಿಕ್ಸ್ ಸರ್.
ಸರ್ ಹೇಗಿತ್ತು?
ಸೂಪರ್ ಆಯಿತು.
ಕ್ವಾಲಿಟಿ ಬಗ್ಗೆ ಎಲ್ಲ ಹೇಳೋದು?
ಕ್ವಾಲಿಟಿ ಸೂಪರ್ ಆಯಿತು. ಪ್ರಸನ್ನ ಥಿಯೇಟ್ರಿಗೆ thanks. ತುಂಬ ಸೆಲೆಬ್ರೇಷನ್ ಮಾಡಕ್ ಬಿಟ್ರು.
ಆದ್ಮೇಲೆ ನೋಡಿದೆ.
ಚೆನ್ನಾಗಿತ್ತು ಸರ್.
ಸರ್ ಹೇಗೆ?
ಅಣ್ಣ, ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಅಣ್ಣ ಹೇಗೆ?
ಬಾಸ್ ಯಾವ್ದಿದ್ರು ಸೂಪರ್ ಅಣ್ಣ. ಬಾಸ್ ಬಗ್ಗೆ ಮಾತಾಡಂಗೆ ಇಲ್ಲ. ಲಾಸ್ಟಲ್ಲಿ ಮಾತ್ರ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಯಾವತ್ತೂ ನೋಡೋಕ್ಕಾಗಲ್ಲ ಅಂತ.
ಸರ್, 14 ಇಯರ್ಸ್ ಹಿಂದೆ ಯಾವಾಗ ನೋಡಿದ್ ನೀವು?
ನಾನು ಅವಾಗ 7ನೇ ಕ್ಲಾಸಿನ ಓದ್ತಾ ಇದ್ದೆ ಅಣ್ಣ. ನಾನು ಅವಾಗ ಇನ್ನೂ ಚಿಕ್ಕವನು. ಬಾಸ್ ಇವಾಗ ಕಂಡು ಬೇಜಾರಾಗುತ್ತೆ.
ಮೇಡಮ್ ಹೇಗೆ ಅನ್ಸುತ್ತೆ ಸಿನಿಮಾ? 14 ಇಯರ್ಸ್ ಆದ್ಮೇಲೆ ಹೇಗೆ ಅನ್ಸುತ್ತೆ? ಅವಾಗ ಏನ್ ಮಾಡ್ತಾ ಇದ್ರಿ, ಇವಾಗ 14 ಇಯರ್ಸ್ ಹಿಂದೆ?
ಅವಾಗ ನಾನು 6th standard ಇದ್ದೆ.
ಸರ್ ಹೇಗೆ?
ತುಂಬಾ ಖುಷಿ ಆಗ್ತದೆ. ಮತ್ತೆ ರೀ ರಿಲೀಸ್ ಆಗಿದೆ, ತುಂಬಾ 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 ಖುಷಿ ಆಗ್ತದೆ.
14 ಇಯರ್ಸ್ ಆದ್ಮೇಲೆ ನೋಡ್ತಾ ಇದ್ದೀರಾ?
ಹೌದು.
ಕ್ವಾಲಿಟಿ ಆಗ್ಲಿ ಅದೆಲ್ಲ ಹೇಗಿತ್ತು?
ಅದು ಯಾವಾಗಲೂ ಕ್ರೇಜ್ ಇದ್ದೇ ಇರುತ್ತೆ. ಅಂಟಿಲ್ ನಾವು appu fans ಇರೋರ್ಗು ಇದ್ದೇ ಇರುತ್ತೆ. ನಾವು ಮಾಡಿ ನೋಡೇ ನೋಡ್ತೀವಿ.
ಹೇಗಿತ್ತು? ಚೆನ್ನಾಗಿತ್ತಾ ಸರ್?
ಹೇಳು, ಚೆನ್ನಾಗಿದ್ದೇನಾ? ಸರ್ ಹೇಗೆ?
ಸೂಪರ್. ಮನೆ ದೇವ್ರು ಯಾವಲ್ಲ appu.
ಸರ್ ಹೇಗನ್ಸುತ್ತೆ ಸರ್? ಸರ್ ಹೇಗೆ?
ಜೈ ಪವರ್ ಸ್ಟಾರ್, ಸೂಪರ್.
ಸರ್ ಹೇಗೆ?
ಚೆನ್ನಾಗಿ.
14 ಇಯರ್ಸ್ ಆದ್ಮೇಲೆ ನೋಡ್ತಾ ಇದ್ದೀರಾ, ಹೇಗೆ?
ತುಂಬ ಇದಾಗಿತ್ತು. ಅದೇ 14 ಇಯರ್ಸ್ ಬ್ಯಾಕ್ ಹೇಗಿತ್ತು ಅದೇ ಫೀಲ್ ಕೊಡ್ತಿದೆ ಮೂವಿ. ಮಿಸ್ ಮಾಡ್ಕೋತೀವಿ ತುಂಬ. ಇವಾಗ ನೋಡಿದೆ 14 ಇಯರ್ಸ್ ಬೇಗ ಆಗೋಯ್ತು ಅನ್ಸುತ್ತೆ. ಇದೇ ಥರ appu ಫಿಲಮ್ಗಳೆಲ್ಲ ರಿಲೀಸ್ ಆಗ್ತಾ ಇದ್ರೆ ಫ್ಯಾನ್ಸು ಖುಷಿ ಆಗುತ್ತೆ.
ಸರ್ ಹೇಗೆ?
ಏನಿಲ್ಲ, ಬಾಸ್ ಬಗ್ಗೆ ಏನು ಮಾತಾಡಕ್ ಆಗಲ್ಲ.